ಜೆ ಸಿ ಬಿ ಇಟ್ಕೊಂಡು ಅವರೇ ರಸ್ತೆ ಮಾಡ್ಕೊಂತ ಇದ್ದಾರೆ.
ಈಗ ಏನಾಗಿದೆ ನೋಡಿ, ಇಲ್ಲಿ ದಾರಿ ಮಾಡ್ಕೊಳಕ್ ಹೋಗಿದ್ದಾರೆ. ಈಗ ಅದೇ ವಿರೋಧ ವ್ಯಕ್ತಪಡಿಸಿದ್ದು. ನಾನೀಗ ನಿಲ್ಲಿಸ್ತೀನಿ ಅದನ್ನ, ಯಾವುದೇ ಕಾರಣಕ್ಕೆ ನಿಲ್ಲಿಸ್ತೀನಿ. ರಸ್ತೆನ ಈಗ ಏನ್ ನೋಡಿ, ಆ ರೈತರನ್ನ ಯಾಮಾರಿಸಿದಾರೆ.
ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ಅವ್ರು ಹೇಳ್ತಾ ಇದ್ರು, ಆ ರೈತರು ನೋಡಿ, ಆ ರೈತರು ಅವ್ರ ಅರ್ಜಿ ಕೊಟ್ಟಾಗ ಹೇಳಿದ್ರು ಗೋಪಿನಾಥ್ ಅಂತ, ಅವ್ರಿಗೆ ಗೊತ್ತೇ ಇಲ್ಲ.
ಹಾ.
ಅವರು ಅವ್ರಿಗೇನೋ ಮೋಸ್ಟ್ಲಿ ಬಿಡಿ ಅದು ಇದು ಅಂತ ಯಾಮಾರಿಸಿರ್ತಾರೆ. ಈಗ ಅವ್ರು ಗೋಪಿನಾಥ್ ಅವರೇ ಬಂದು, ಅಣ್ಣ ನನಗೆ ಗೊತ್ತಿಲ್ಲ ಅಣ್ಣ, ಅವ್ರು ಹಿಂಗ್ ಹೇಳ್ಬಿಟ್ರು ಅಂತ. ಈಗ ಅದನ್ನ ಸ್ಟಾರ್ಟ್ ಮಾಡಕ್ ಬಿಡಲ್ಲ, ಯಾಕೆಂದ್ರೆ ತುಂಬಾ ಕಡೆ ಸಮಸ್ಯೆ. ನಾನಾದ್ರೆ ಯಾವುದೇ ಪೊಲಿಟಿಕಲ್ ಪ್ರೆಷರ್ಗೆ ನಾನು ಬಗ್ಗಲ್ಲ ಸರ್. ನನಗೆ ಬಂದು ಅರ್ಜಿ ಕೊಟ್ಟಿದ್ದಾರೆ. ಕನಗಾನಕೊಪ್ಪದಲ್ಲಿ ಒಬ್ರು ಪ್ರಭಾವಿ ಒಬ್ರು ಕ್ರಷರ್ಗೆ ನೋಡಿ, ಮತ್ತೊಮ್ಮೆ ನಾನು ತಮ್ಗೆಲ್ರಿಗೂ ಹೇಳಕ್ ಇಷ್ಟಪಡ್ತೀನಿ, ತಾವು ದಾಖಲೆಗಳನ್ನ ತೆಗೆದು, ನಾನು ಶಾಸಕನಾದಾಗಿಂದ ಒಂದು ಕ್ರಷರ್ಗೂ ನಾನು ಪರ್ಮಿಷನ್ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಪಾಯಿಂಟ್ ಒನ್, ನಾನು ಅದರಲ್ಲಿ ಸ್ಟ್ರಾಂಗ್ ಆಗಿದ್ದೀನಿ. ಆದರೆ ಕನಗಾನಕೊಪ್ಪದ ಹತ್ರ ನಾಲ್ಕು ವರ್ಷಗಳ ಹಿಂದೆ ಒಬ್ಬರು ಪ್ರಭಾವಿಗಳು, ಇವತ್ತು ರಾಜಕಾರಣದ ಒಂದು ಪಕ್ಷದಲ್ಲಿ ಪ್ರಭಾವಿಗಳು, ಅವರು ಪರ್ಮಿಷನ್ ತಗೊಂಡಿದ್ದಾರೆ ಅವ್ರ ಶ್ರೀಮತಿಯವರ ಹೆಸರಲ್ಲಿ. ಈಗ ಅಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಹೊರಡ್ತಿದ್ದಾರೆ, ಸ್ಥಳೀಯವಾಗಿ ವಿರೋಧ ಇದೆ. ನೋಡಿ, ಕನಗಾನಕೊಪ್ಪದವ್ರು ಕೊಟ್ಟಿರೋ ಅರ್ಜಿ ನನಗೆ ಕಂಪ್ಲೀಟ್, ನನಗೆ ಡೀಟೇಲ್ಸ್ ಇಷ್ಟು ಜನ ಸೈನ್ ಹಾಕಿ ಕೊಟ್ಟಿರೋದು ಇದೆ, ಒಂದು ನೂರು ಜನ, ಇಷ್ಟು ಜನ. ಈಗ ನಾನು ಈ ಕ್ರಷರ್ನ ಯಾವುದೇ ಕಾರಣಕ್ಕೆ ಸ್ಟಾರ್ಟ್ ಆಗಕ್ಕೆ ನಾನು ಬಿಡಲ್ಲ. ಈಗ ಡಿ ಸಿ ಅವ್ರಿಗೂ ಪತ್ರ ಬರೀತೀನಿ, ಮೈನಿಂಗ್ಸ್ ಅವ್ರಿಗೂ ಹೇಳಿ ನಿಲ್ಲಿಸ್ತೀನಿ. ಸ್ಥಳೀಯವಾಗಿ ವಿರೋಧ ಇದ್ರೆ ನಾನು ಯಾಕೆ ನಡ್ಸಕ್ ಬಿಡ್ಲಿ? ಸೊ ಇದನ್ನು ಇಮಿಡಿಯೇಟ್, ಬಟ್ ಇದು ಸ್ಟಾರ್ಟ್ ಆಗಿಲ್ಲ, ಬಟ್ ಪರ್ಮಿಷನ್ ಕೊಟ್ಟಿರೋದು ನಾಲ್ಕು ವರ್ಷದಿಂದ. ಸೊ ಅದನ್ನ ನಾನು ನಿಲ್ಸೋ ಪ್ರಯತ್ನ ಪಡ್ತೀನಿ ಸರ್.
ಸರ್, ಎಂ ಪಿ ಅವರು ಮೊನ್ನೆ ಸಭೆಯಲ್ಲಿ ಹೇಳ್ತಾರೆ.
ರೈತ ಸರ್ ಅಲ್ಲಿಗೆ.
ಮತ್ತೆ ಅವ್ರ ವೈಫ್ ಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಈಗ ಅವ್ರ ವೈಫ್ಗೂ ಪ್ಯಾರಾಲಿಸಿಸ್, ಈಗ ಅವ್ರ ಮಗಳಿಗೆ ಬಂದು ಹತ್ತೊಂಬತ್ತು ವರ್ಷ ವಯಸ್ಸು.
కొన్ని పోతున్నట్లే ఆఫీసులోనే పడిపోయింది.
ಈಗ ಸರ್ಕಾರದಲ್ಲಿ ಮಾತಾಡಿ ಅವ್ರ ತಂದೆ ಕೆಲಸನ ಮಗಳಿಗೆ ಕೊಡ್ಸೋ ಪ್ರಯತ್ನ ಪಡ್ತೀವಿ ಒಂದು. ಮತ್ತೆ ಈ ಊರಲ್ಲಿ ಅಂಬೇಡ್ಕರ್ ಭವನ ಕೇಳಿದ್ರು, ಹಾಕ್ಕೊಡ್ತೀನಿ. ಐಮ್ಯಾಕ್ಸ್ ಲೈಟ್ ಕೇಳಿದ್ರು, ಹಾಕ್ಕೊಡ್ತೀನಿ. ಪಕ್ಕದ ಗೌಡಗೆರೆಯಲ್ಲಿ ನಾಲ್ಕು ಎಕರೆ ಜಮೀನನ್ನ ವರ್ಷಗಳಿಂದ ಪ್ರಭಾವಿಗಳು ಕಬಳಿಸಿದ್ದಾರೆ, ಸರ್ವೆ ಮಾಡೋಕ್ಕೂ ಬಿಟ್ಟಿಲ್ಲ. ಈಗ ನಾನು ಇದೇ ತಿಂಗಳ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಸರ್ವೆಗೆ ಆರ್ಡರ್ ಮಾಡಿದ್ದೀನಿ. ಯಾಕೆಂದ್ರೆ ಬೇರೆ ಹಳ್ಳಿಗಳೆಲ್ಲ ಇರೋದ್ರಿಂದ, ಈಗ ನಾಳೆ ನಾಳಿದ್ದೆಲ್ಲ ಇರೋದ್ರೆ ಹದಿನೆಂಟು ಸ್ಲಾಟ್ ಇತ್ತು, ಅವತ್ತು ಆರ್ಡರ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬ ಜನ ಕಷ್ಟ ಹೇಳ್ಕೊಂತ, ಈಗ ಒಂದು ಐದಾರು ಜನಕ್ಕೆ ಪೆನ್ಷನ್ ಬರ್ತಿದೆ, ಕೆಲವ್ರಿಗೆ ಪೆನ್ಷನ್ ಬರ್ತಿದೆ, ಕೆ ವೈ ಎಸ್ ಇಂದ ಪ್ರಾಬ್ಲಮ್ ಆಗಿದೆ. ಇವನ್ನೆಲ್ಲ ಬಗೆಹರಿಸ್ತಾ ಇದ್ದೀವಿ. ಸೊ ಪ್ರತಿ ಹಳ್ಳಿಗೂ ಒಂದು ನೂರ ನಾಲ್ಕು ನೂರೈದು ಹಳ್ಳಿ ಆಯ್ತು ಇವತ್ತಿಗೆ. ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಇದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಳ್ಳೇದು ಮಾಡಬೇಕು, ಮಾಡ್ತಾ ಇದ್ದೀನಿ.
ಒಳ್ಳೇದು ಮಾಡ್ಬೇಕು ಸಾ, ಒಳ್ಳೇದು ದಾರಿ ಒಂದು ಒಳ್ಳೇದು ಮಾಡಿ.
ಹ್ಞೂ ಮಾಡಿಸ್ತೀನಿ. ಇದೊಂದು ಯಜಮಾನರ ದಾರಿ ಕೇಳಿದ್ರೆ ಅದು ಸರ್ವೆ ಮಾಡಿಸಿ ತೆರವು ಮಾಡಿಸ್ಕೊಡ್ತೀನಿ ಸರ್.
ಹಾಂ.
ಈಗ ಗೌಡಗೆರೆ ಪಂಚಾಯತಿ ಒಂದು ರಾಜಕಾರಣನೂ ಮಾತಾಡ್ತೀನಿ. ಗೌಡಗೆರೆ ಪಂಚಾಯತಿ ಬಿ ಜೆ ಪಿಯವ್ರ ಹಿಡಿತದಲ್ಲಿದೆ. ಅವ್ರೇನಾಗ್ಬಿಟ್ಟಿದೆ, ಪಾಪ ಕಾಂಗ್ರೆಸ್ ಪಕ್ಷದಲ್ಲಿ ಯಾರ್ಯಾರು ದುಡಿದ್ರೋ ಬೇಕು ಅಂತ ಅವ್ರು ಟ್ರಬಲ್ ಕೊಟ್ಟಿದ್ದಾರೆ. ನನ್ನ ಮುಂದೆ ಅಂತ ಆಟಗಳೆಲ್ಲ ನಡೆಯಲ್ಲ. ನಾನು ವಾರ್ನ್ ಮಾಡಿದ್ದೀನಿ, ಸರಿಪಡಿಸಿ. ನಾನು ಖಡಕ್ ಎಮ್ ಎಲ್ ಎನೇ, ನಾನು ಪಬ್ಲಿಕ್ಕಲ್ಲಿ ಆಫೀಸರ್ಸ್ನ ಬೆಂಡೆತ್ತಲ್ಲ ಅಷ್ಟೇ ಅಲ್ವಾ? ಇಲ್ಲಾಂದ್ರೆ ನಾನು ಸುಮ್ ಸುಮ್ಮನೆ ಕೇಳ, ಪಬ್ಲಿಕ್ಕಲ್ಲಿ ಏನಂದ್ರೆ ಯಾರಿಗೆ ಗೌರವ ಕೊಡಬೇಕು, ಬಟ್ ಕೆಲಸ ಮಾಡಲಿಲ್ಲ ಅಂದ್ರೆ ಕಂಟ್ರೋಲ್ ಇಲ್ಲ. ಅದು ನಾಲ್ಕು ಎಕರೆ ಏನಾಗಿದೆ, ವರ್ಷಗಳಿಂದ ಒತ್ತುವರಿ ಮಾಡಿದ್ದಾರೆ. ಆ ಊರ್ದು ಮೇಜರ್ ಸಮಸ್ಯೆ. ಅದು ಹದಿನೈದನೇ ತಾರೀಕು ಕ್ಲಿಯರ್ ಮಾಡಿಸ್ತೀನಿ. ಇಲ್ಲ, ಎಲ್ಲ ಸರಿ ಹೋಗುತ್ತೆ. ಇದೊಂದು ಹೊಸ ಪ್ರಯೋಗ. ಯಾವ ಎಮ್ ಎಲ್ ಎ ಹಿಂಗೆ ಹಳ್ಳಿಗೆ ಬಂದಿಲ್ಲ. ಪಾಪ ಆಫೀಸರ್ಸ್ಗೂ ಆಫೀಸರ್ಸ್ಗೂ ಮೊದಲನೇ ಸಲ ಏನಪ್ಪ ಇದು ಅಂತ ಅನಿಸ್ತಿದೆ.